ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ವಿ. ತುಂಬ ದಿನ ಆಯಿತು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ನಮ್ಮ ಅಜ್ಜಿನ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ವಲ್ಲ ಅದರಿಂದ. ಸೊ ನಮ್ಮ ಅಜ್ಜಿಗೆ ಏನಾಗಿದೆ ಅನ್ನೋಂಥ ತುಂಬ ಜನ ಕೇಳ್ತಾನೆ ಇದ್ದೀರಾ, ಫೇಸ್ಬುಕ್ಕಲ್ಲಾಗಲಿ ಹಾಗೆ ಯೂಟ್ಯೂಬಲ್ಲಾಗಲಿ ಅಂತ. ಅವರಿಗೆ ಅದೇ ಗುಳ್ಳೆ ಆಗಿದೆ ಅಂತ ಹೇಳಿದ್ನಲ್ಲ, ಆ ಗುಳ್ಳೆ ಕ್ಯಾನ್ಸರಿಗೆ ತೀರ್ಕೊಂಡ್ಬಿಟ್ಟಿದೆ. ಇಷ್ಟು ದಿನ ಹೇಳಿರಲಿಲ್ಲ, ನಮ್ಮ ಅಜ್ಜಿಗೂ ಗೊತ್ತಿಲ್ಲ ಮ್ಯಾಟ್ರು, ಕ್ಯಾನ್ಸರ್ ಆಗಿದೆ ಅದು ಅಂತವ. ಅದನ್ನು ಕಟ್ ಮಾಡಿಬಿಟ್ಟು ತೆಗಿತಾರಂತ ಆಪ್ರೇಷನ್ ಮಾಡಿ. ಚಿಕ್ಕದಾಗಿದೆ ಅದು, ಬೇರೆ ಕಡೆ ಸ್ಪ್ರೆಡ್ ಆಗಕ್ಕೆ ಮುಂಚೆ ಅದನ್ನು ತೆಗ್ಸಿದ್ರೆ ವಾಸಿ ಆಗುತ್ತಂತೆ. ನೋಡಬೇಕು ಇನ್ನು ಏನು ಮಾಡ್ತಾರೋ. ಈ ಪ್ರತಿದಿನ ಹಾಸ್ಪಿಟ್ಲಿಗೆ ತಿರ್ಗದೇ ಆಗ್ತೈತೆ ನನಗಂತೂ. ಹೋಗ್ತೀವಿ ಬರ್ತೀವಿ, ಟೆಸ್ಟು ಆ ಟೆಸ್ಟು ಈ ಟೆಸ್ಟು, ಆಪ್ರೇಷನ್ ಅಂದರೆ ಇದ್ದೇ ಇದೆಯಲ್ಲ, ಗಾಬರಿ ಆಗ್ತಾರೆ ಅಂತ ಹೇಳಿಲ್ಲ.
ಅವ್ರಿಗೆ ಹೇಳಿದ್ರುನು ಗಾಬರಿ ಜಾಸ್ತಿ ಆಯ್ತಾರೆ.
ನಾನು ಹೇಳಿದ್ದೀನಿ ನಮ್ಮ ಅಜ್ಜಿಗೆ ಅದು ಕ್ಯಾನ್ಸರ್ ಆಗುವ ಸಾಧ್ಯತೆ ಐತೆ ಮುಂದಕ್ಕೆ, ಆ ಥರ ಇದ್ದರೆ ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿ ತೆಗಿತಾರೆ ಅಂತ. ನಮ್ಮ ಅಜ್ಜಿ ಸ್ವಲ್ಪ ಹೆದ್ರಿಕೋತಾರೆ, ಅಳ್ತಾರೆ ಅಂತ ಅವ್ರನ್ನ ಅವ್ರಿಗೇನು ಹೇಳೋಕೆ ಹೋಗಿಲ್ಲ. ಆಲ್ರೆಡಿ ಹೇಳ್ತಿದ್ರು, ಇವತ್ತು ಆ ಡಾಕ್ಟ್ರ್ ಹೇಳಿದರು ಕಟ್ ಮಾಡಿ ತೆಗಿತೀವಿ ಬಿಡಮ್ಮ, ನಿನಗೆ ನಿದ್ದೆ ಬರೋಂಗೆ ಮಾತ್ರ ಇಂಜೆಕ್ಷನ್ ಕೊಟ್ಬಿಟ್ಟು ಅಂತ. ಅದಕ್ಕೆ ಹೇಳ್ತಾ ಇದ್ರು ಆಲ್ರೆಡಿ, ನೋವಾಗುತ್ತೆ ತಡೆಯೋಕ್ಕಾಗಲ್ಲ ಅಂತ. ಸೊ ಡಾಕ್ಟ್ರ್ ಎಲ್ಲ ಧೈರ್ಯ ತುಂಬಿದ್ದಾರೆ. ನಾಳೆ ಮತ್ತೆ ಹೋಗ್ಬೇಕು, ಹಾರ್ಟ್ ಚೆಕಪ್ಗೆಲ್ಲ ಬರೆದಿದ್ದಾರೆ.
ಇನ್ನೇನೆಲ್ಲ ಶುಗರ್ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಜ್ಜಿಗೆ.
ಹ್ಞೂ ಇವಾಗ ಟೆನ್ಷನ್ಗೆ ಶುಗರು ಜಾಸ್ತಿ ಆಗ್ಬಿಡುತ್ತೆ. ಇವಾಗ ಶುಗರ್ ನಾರ್ಮಲಲ್ಲಿದೆ, ಸಕ್ಕರೆ ಕೊಡ್ತಾಯಿಲ್ಲ, ಅನ್ನ ಕೊಡ್ತಾಯಿಲ್ಲ.
ಕಾಫಿ ಟೀ ಏನು ಕೊಡ್ತಾ ಇಲ್ಲ.
ಸೊ ಅದರಿಂದ ಮೂವತ್ತು ಮೂವತ್ತು ಪಾಯಿಂಟ್ ಜಾಸ್ತಿ ಇದೆ ಅಷ್ಟೇ, ನಾರ್ಮಲ್ ಆಗಿದೆ.
ಮೂರ್ ಟೈಮು ಮುದ್ದೆ ಮಾಡ್ಕೊಡ್ತೀನಿ ಗೈಸ್.
ಸೊ ನೋಡಬೇಕು, ಇವಾಗ ಆಪ್ರೇಷನ್ ಅಂದಿದ್ದಂಗೆ ಓವರ್ ಆಗ್ಬಿಡುತ್ತೆ, ಮುನ್ನೂರು ನಾನ್ನೂರಿಗೆಲ್ಲ ಹೋಗ್ಬಿಡುತ್ತೆ ಅಂತ ಭಯ ನನಗೆ.
ಆದ್ರೆ ಅನ್ನನೇ ತಿನ್ನಲ್ಲ, ಇಷ್ಟಿಷ್ಟೇ ತಿಂತಾರೆ ಅನ್ನನ.
ನಾನೇ ಕೊಡ್ತಾ ಇಲ್ಲ, ಅದು ಅಗಿಯೋಕ್ಕಾಗಲ್ವಲ್ಲ.
ಆಹಾ, ಅವ್ರು ತಿನ್ನಕ್ಕೂ ಆಗ್ತಾ ಇಲ್ಲ ಅನ್ನನ, ಬರೀ ಮುದ್ದೆ ಮಾತ್ರ, ಮುದ್ದೆನೆ ಮಾಡ್ಕೊಡ್ಬೇಕು.
ಹ್ಞೂ ಅವ್ರು ಒಳಗಿದ್ದಾರೆ, ಮಲಗಿದ್ದಾರೆ, ಅವ್ರ ಮುಂದೆಲ್ಲ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ಹೊರಗಡೆ ಬಂದ್ಬಿಟ್ಟು ಹೇಳ್ತಾ ಇದ್ವಿ.
ಹ್ಮ್
ಸೊ ಹಾಗೆ ನಮ್ಮ ಅಜ್ಜಿಗೆ ಯಾರಾದರೂ ಫೋನ್ ಮಾಡಿ, ನಮ್ಮ ರಿಲೇಷನ್ ಯಾರಾದರೂ ವೀಡಿಯೋ ನೋಡ್ತಿದ್ದೆ ಅವ್ರಿಗೆ ಏನಾರು ಫೋನ್ ಮಾಡಿ ಕೇಳ್ಕೊಳಕ್ಕೆ ಹೋಗಿ ಹೇಳೋಕ್ಕೆ ಮಾತ್ರ ಹೋಗಬೇಡಿ. ಸೊ ಭಯ ಪಡ್ತಾರೆ ಅಂತ ನಾವೇ ಹೇಳಿಲ್ಲ. ಅವರಿಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ,
ಆದ್ರೂ ಗೊತ್ತು, ಇವಾಗ ಅವ್ರಿಗೂ ಕೇಳಕ್ ಆಗಲ್ಲ ಡೈರೆಕ್ಟ್ ಆಗಿ, ನಾವು ಹೇಳಲ್ಲ.
ಡೈರೆಕ್ಟಾಗಿ ಯಾರೂ ಹೇಳಿಲ್ವಲ್ಲ. ಹಾಂ, ನಮ್ಮ ಅಜ್ಜಿಗೆ ಹೇಳಿದೆ, ನಂಗೆ ನಮ್ಮ ಅಜ್ಜಿನೇ ಹೇಳುತ್ತೆ, ನಂಗೆ ಗೊತ್ತಾಗಿ ನಂಗೆ ಏನಾರು ಆಗಿದ್ರೆ ಆ ಥರ ನನಗೆ ಗೊತ್ತಾಗ್ಬಿಟ್ಟಿರೋದು ಕಣೋ ಅಂತ ನಮ್ಮ ಅಜ್ಜಿನೇ ಹೇಳುತ್ತೆ. ಸೊ ಅದೇ ಒಂದು ಧೈರ್ಯದ ಮೇಲೆ ನಾವು ಹೇಳೋಕೆ ಹೋಗಿಲ್ಲ, ಡಾಕ್ಟ್ರನ್ನೂ ಹೇಳಲ್ಲ. ಡಾಕ್ಟ್ರ್ ಯಾವ ಡಾಕ್ಟ್ರ್ ತಾನೇ ಹೇಳ್ತಾರೆ ಹ್ಞೂ ಅಂತಲೇ ಅಜ್ಜಿನೇ ಹೇಳುತ್ತೆ.
ನಂಗೇನ್ ಆತರ ಆಗಿಲ್ಲ ಅಂತ ಅಜ್ಜಿನೇ ಹೇಳುತ್ತೆ. ಅವಾಗ ನಮ್ಗೇನ್ ಅನ್ಸುತ್ತೆ, ಹೇಳೋದ್ ಬೇಡ ಆ ರೀತಿ ಎಲ್ಲ, ಇನ್ನು ಭಯ ಪಡುತ್ತೆ.
ಹ್ಞೂ ಹ್ಞೂ ಹೌದು, ಅದಕ್ಕೋಸ್ಕರ ಏನು ಹೇಳೋಕೆ ಹೋಗಿಲ್ಲ. ಅದನ್ನು ಕಟ್ ಮಾಡಿ ತೆಗಿತೀನಿ ಅಂತ ಹೇಳವ್ರೆ, ತೆಗೆಸ್ಕೊಂಬಿಡು, ಇಲ್ಲ ಸುಮ್ಮನೆ ನೋವು ಕೊಡ್ತಿರುತ್ತೆ ಯಾವಾಗಿದ್ರು ಅಂತ ಹೇಳಿದ್ವಿ. ಬಟ್ ನಾಲ್ಗೆ ಅಲ್ವಾ, ಸ್ವಲ್ಪ ದಿನ ಮಾತಾಡೋಕ್ಕಾಗಲ್ಲ, ಇದೆಲ್ಲ ತೊಂದರೆ ಆಗುತ್ತೆ. ಸೊ ನೋಡೋಣ ಡಾಕ್ಟ್ರು ಏನು ಮಾಡ್ತಾರೆ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು.
ಅಜ್ಜಿ ಬಂದು ಹದಿನೈದು ದಿವಸ ಆಯ್ತಾ ಮುದ್ದು?
ಹೌದು. ಸೊ ನೀವು ಹಾಗೆ ನೀವು ಎಷ್ಟು ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ನೀವು ಎಷ್ಟು ಜನ ಅಜ್ಜಿ ಬೇಗ ಹುಷಾರಾಗಲಿ ಅಂತ ಎಲ್ಲ ಪ್ರೇ ಮಾಡ್ತಿದ್ದೀರಾ, ಎಲ್ಲರಿಗೂ thank you thank you thank you so much guys.
ಹದಿನೈದು ದಿವಸದಿಂದ ಬರೀ ಆಸ್ಪತ್ರೆಗೆ ಹೋಗೋದು ಕೇಳ್ಕೊತಾ ಇದ್ದೀರಾ.
So ನಿಮ್ಮೆಲ್ಲರ ಬಾಯಾರಿಕೆಯಿಂದ, ನನ್ನ ಬಾಯಾರಿಕೆಯಿಂದ ಬೇಗ ನಮ್ಮ ಅಜ್ಜಿ ಹುಷಾರಾಗಿದ್ರೆ ಸಾಕು. ನಮ್ಮ ಮಕ್ಕಳು ಇಲ್ಲಿ ಕುಣಿತಾ ಇದ್ದಾರೆ. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ. ಅಜ್ಜಿ ಎಲ್ಲ ಪರವಾಗಿಲ್ಲ, ಆರಾಮಾಗಿದ್ದಾರೆ. ಇವತ್ತು ಡಾಕ್ಟ್ರು ಅದನ್ನೆಲ್ಲ ಮುಟ್ಟಿ ಇಲ್ಲೆಲ್ಲ ಪಕ್ಕದಲ್ಲಿ ಎಲ್ಲಾರು ಆಗಿದೆ ಅಂತೆಲ್ಲ ಟೆಸ್ಟ್ ಮಾಡ್ತಾರೆ. ನಾಲ್ಗೆಲ್ಲ ಆಗಿರೋದ್ರಿಂದ ಬೇರೆ ಕಡೆ ಸ್ಪ್ರೆಡ್ ಆಗಲ್ವಂತೆ ಡಾಕ್ಟ್ರು ಹೇಳಿದ್ದು. ಸೊ ನೋಡಬೇಕು, ಯಾವ ಕಡೆಯಿಂದ ಇನ್ನೂ ಸ್ಪ್ರೆಡ್ ಆಗಿಲ್ಲ ಅದು.
ಅದು ಸ್ಪ್ರೆಡ್ ಹಾಕಿ ಮುಂಚೆನೇ ಅದನ್ನು ಕಟ್ ಮಾಡಿ ತೆಗಿತೀವಿ ಅಂತ ಹೇಳಿದ್ರು ಡಾಕ್ಟ್ರು. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಇವಾಗ ಬನ್ನಿ ಅಜ್ಜಿ ಜೊತೆ ಮಾತಾಡೋಣ, ಅಜ್ಜಿ ಏನು ಹೇಳ್ತಾರೆ ಕೇಳೋಣ. ಏನು ಮಗನೇ, ಏನು ಮಾಡ್ತಾವ್ರೆ ಅಲ್ಲಿ? ಏನು ಮಾಡ್ತಾವ್ರೆ? ಟೊಮೊಟೊ ಅಂತ ಇವನು ಜೋರಾಗಿ ಹೇಳ್ತಾ ಇದ್ದಾನೆ ಗೈಸ್. ಇಲ್ಲಿ ಇವನು ನೋಡಿ ಸೈಕಲ್ ಹೊಡಿತಾ ಇದ್ದಾನೆ. ಹಾಯ್ ದಿವಿತ್, ದಿವಿತ್.
ಇನ್ನೊಂದ್ ಸ್ವಲ್ಪ ದಿನ ಅವನಿಗೆ ಸೈಕಲ್ ಜುಗ್ಗದಾಗ್ಬಿಡುತ್ತಲ್ವಾ, ಕಾಲೇ ಎಡ್ಕಲ್ಲ ಅನ್ಸುತ್ತೆ.
ಹ್ಞೂ ಹಾಯ್.
ಇಲ್ಲ, ನಾನೇ ಕೂತ್ಕೋತೀನಂತೆ, ಅವ್ನ್ ಕೂತ್ಕೊಳಕ್ಕಾಗಲ್ವಾ ಅನ್ಸುತ್ತೆ.
ಹ್ಞೂ ನೋಡಿ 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 ಹಿಂದಕ್ಕೆ ಹೆಂಗೆ ಹೋಯ್ತಾನೆ. ಹಿಂದಕ್ಕೆ ಹೋಗೋದು, ಮುಂದಕ್ಕೆ ಹೋಗು, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗ್ದೀವ, ಉಲ್ಟಾ ಬಾ, ಉಲ್ಟಾ
ಹಿಂದಕ್ ಬಾ, ಉಲ್ಟಾ ಹಿಂದಕ್ ಬಾ.
ಹಿಂದೆ ಬಾ, ಹಿಂದೆ. ನಾವು ಹೇಳಿದ್ದು ಹ್ಞೂ ರಿವರ್ಸ್ ಹೊಡಿ ಮಗನೇ.
ಬೇಕು ಬೇಕು ಅಂತಾನೆ ಗೈಸ್. ಹಿಂದಕ್ ಹೋಗು, ರಿವರ್ಸ್ ಹೋಗು, ಇನ್ನುವೆ ಫುಲ್ ಹೋಗು, ಹೋಗು ಸ್ಪೀಡಾಗಿ ಹೋಗು.
ಹಾಂ ಹಂಗೆ ಹಿಂದೆ ಹೋಗು, ಸ್ಪೀಡಾಗಿ ಹೋಗು, ಅಪ್ಪದು ಈ ಕಡೆಗೆ ಬರೋಕೆ ನೀನು ಡೌನ್ಗೆ.
ನೋಡಿ,
ಹ್ಞೂ ಉಲ್ಟಾ ಹೋಗು, ಹೋಗು, ಸ್ಪೀಡಾಗಿ ಹೋಗು.
ಅವಾಗಲೇ ಸ್ಪೀಡಾಗಿ ಮಾಡ್ದಲ್ಲ, ಹಂಗ್ ಮಾಡ್ಬೇಕು.
ಚೆನ್ನಾಗಿ ಸೈಕಲ್ ಹೊಡೆಯೋದು ಕಲ್ತ್ಕೊಂಡಿದ್ದಾನೆ, ಅವನ I T ಕರೆಕ್ಟಾಗಿರೋದ್ರಿಂದ.
ಇನ್ನೊಂಚೂರು ದೊಡ್ಡ ತಗೊಂಡ್ ಕೊಡ್ಬೇಕು, ಹೈಟ್ ಆಯ್ತಾನೆ.
ಹ್ಞೂ ನೋಡಿ ಬ್ರೇಕ್ನ ಹೆಂಗೆ ಹಾಕ್ತಾನೆ ಅಂತೀರ, ಸಡನ್ನಾಗಿ ಹೋಗಿ ಹಿಂಗೆ ನಿಲ್ಲಿಸ್ತಾನೆ ಅದನ್ನು. ಪೆಟ್ಲು ತಿರ್ಗೋದು ನಿಲ್ಲಿಸಿದ್ರೆ ಅದು ಗಾಡಿ ಮುಂದಕ್ಕೆ ಹೋಗಲ್ವಲ್ಲ, ಅದರಿಂದ. ಬನ್ನಿ ಒಳಗಡೆ ಒಂದು ನಮ್ಮ ಅಜ್ಜಿ ಮಲಗಿದ್ದಾರೆ ಇವಾಗ ಇಬ್ಬರು ಸನ. ಇವಾಗ ನಿದ್ದೆ ಹೊಡೆದ್ರೆ ಮತ್ತೆ ರಾತ್ರಿಗೆ ನಿದ್ದೆ ಬರಲ್ಲ ಅವ್ರಿಗೆ, ನೋವಾಗಿರುತ್ತೆ ಇವತ್ತ. ಎಲ್ಲ ಡಾಕ್ಟ್ರ್ ಎಲ್ಲ ಚೆಕ್ ಮಾಡಿದ್ರಲ್ವ, ನಿದ್ದೆ ಹೊಡಿತಾ ಇದ್ದಾರೆ. ಖುಷಿ, ನಿಂಗೆ ಯಾರಿಷ್ಟ, ಅಜ್ಜಿನ ಅಪ್ಪನ ಅಮ್ಮನ? ಅಜ್ಜಿಗೆ ಹೊಡಿತಾನೆ ಗೈಸಿ, ಅವನಲ್ಲ ಅವನು ಸಾಮಾನ್ಯದನಲ್ಲ. ಸೊ ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ, ನೋವಾಯ್ತೇನೋ? ಸ್ವಲ್ಪ ನೋವು ಮಾಡ್ಬಿಟ್ಟಿದ್ದಾರೆ ಇವತ್ತ. ಏನು ಮಾಡಿದಾರಪ್ಪ ಅಂದರೆ ಡಾಕ್ಟ್ರುಗಳು ಎಲ್ಲಿ ಬೇರೆ ಕಡೆ ಎಲ್ಲಾರು ಆಗಿದೆ ಅಂದ್ಬಿಟ್ಟು ಆ ಗುಳ್ಳೆನೇ ಹಾಕೊಂಡು ಹಿಂಗೆ ಅದ್ಮೋದು, ಟಚ್ ಮಾಡೋದು, ಅವ್ರು ಅಲ್ಲಿಗೆ ಒಂದು ಅನ್ನದ ಅಗಳೇ ಹೋಗಿ ಟಚ್ ಆದರೆ ನೋವಾಗುತ್ತೆ ತಾನೇ ಇದೆ. ನೋವು ಮಾಡ್ಬಿಟ್ಟಿದ್ದಾರೆ ಇವತ್ತು. ಒಂದು ಪೇಯ್ನ್ ಕಿಲ್ಲರ್ ಮಾತ್ರೆನೂ ಬರ್ಕೊಟ್ಟಿದ್ದಾರೆ. ತೋರಿಸು ನಾಳೆಗೆ ಹೆಂಗಾಗೈತೆ. ಅವರು ಡಾಕ್ಟ್ರು ನೋಡ್ತಾರೆ, ಇದು ಚಿಕ್ಕ ಗುಳ್ಳೆ ಏನಾಗಲ್ಲ, ಹೆದರ್ಕೋಬೇಡಿ, ನಾನು ಆಪ್ರೇಷನ್ ಮಾಡಿ ತೆಗಿತೀನಿ ಅದನ್ನು ಅಂತ ಹೇಳಿ ಧೈರ್ಯ ಕೊಟ್ಟಿದ್ದಾರೆ ನಮ್ಮ ಅಜ್ಜಿಗೆ. ನಮ್ಮ ಅಜ್ಜಿ ಅಲ್ಲೇ ಅಳೋಕೆ ಶುರು ಮಾಡ್ಬಿಟ್ಟಿದ್ದು ಗೈಸ್, ಹೆದ್ರ್ಕೊಂಬಿಟ್ಟು, ಅಯ್ಯೋ ನಾವು ಕುಯ್ದಾಕ್ಬಿಡ್ತಾರೆ ನಾಲ್ಗೆನ. ಅಲ್ಲಿ ಇನ್ನೊಂದು ಡಾಕ್ಟ್ರ್ ಇದ್ದಾರೆ ಗೈಸ್ ಯಾರೋ ಲಾಸ್ಟಲ್ಲಿ, ಏನಪ್ಪ ಅಂದರೆ ಇವಾಗ ಆಪ್ರೇಷನ್ ಮಾಡೋಕ್ಕೆ ಎಲ್ಲ ಥರಲ್ಲೂ ಓಕೆ ತಗೋಬೇಕಲ್ವ, ಇವಾಗ ಹಾರ್ಟ್ ಚೆಕಪ್ ಎಲ್ಲ ಮಾಡಿಸ್ತೀವಲ್ಲ, ಆ ಡಾಕ್ಟ್ರು ಇಂಜೆಕ್ಷನ್ ಕೊಡ್ತಾರಲ್ಲ ಬಂದು, ಅವರು ಅದೇ ಮತ್ತೆ ಬರಂಗೆ ಇಂಜೆಕ್ಷನ್ ಕೊಡ್ತಾರಲ್ಲ, ಅವ್ರ ಹತ್ರ ಹೋಗಿದ್ವಿ. ಅವರು ಅಜ್ಜಿಗೆ ರೇಗಿಸ್ತಾ ಇದ್ದಾರೆ, ನಿನ್ಗಿನ್ ಮಾತು ಬರಲ್ಲ. ಅಜ್ಜಿ ಹೆಂಗೆ ಮಾತಾಡ್ತಾ ಇದ್ ಗೊತ್ತಾ ಡಾಕ್ಟ್ರ್ ಜೊತೆಗೆ ಅಜ್ಜಿ, ಹ್ಞೂ ಏನು ಇಲ್ದವೆಲ್ಲ ಕತೆಗಳು ಊರ್ ಕಡೆ.
ಹಾ, ಫ್ರೆಂಡ್ ತರ.
ಅವ್ರು ಡಾಕ್ಟ್ರು ಹಂಗೆ ಮಾತಾಡ್ತಾ ಇದ್ದಾರೆ. ಅಂದರೆ ವಯಸ್ಸೇನಾಗಿಲ್ಲ ಹುಡುಗ, ಹಾಂ ಅಮ್ಮ ಅಮ್ಮ ಅನ್ಕೊಂಡು ಚೆನ್ನಾಗಿ ಮಾತಾಡಿಸ್ತಿದ್ರು ಡಾಕ್ಟ್ರು.
ಹಾ,
ಅಜ್ಜಿನೂ ಏ ಬಿಡಿ ಸರ್ ಏನಾಗಲ್ಲ, ಹಂಗೆ ಮಲ್ಕೊಂಬಿಟ್ರೆ ಬೆಸ್ಟು, ನಾನು ಆರಾಮು ಅಂತೆಲ್ಲ ಅವ್ರ ಕೂಡ ಹೇಳ್ತಾ ಕೂತೈತೆ. ಹಂಗೆಲ್ಲ ಏನಾಗಲ್ಲಮ್ಮ,
ಒಂದು ವರ್ಷ ಮಾತು ಬರಲ್ಲ.
ಒಂದು ಹಾಂ ಎದುರು ಹಂಗೆ ಸುಮ್ಮನೆ ಎದುರಿಸ್ತಾ ಇರೋದು. ಒಂದು ವರ್ಷ ಮಾತು ಬರಲ್ಲ ನಿನಗೆ, ಓಕೆನಾ?
ಓಕೆನಾ?
ಹಾಂ
ಏ ಬಿಡಿ ಸರ್, ಬಂದರೆ ಇತ್ತತ್ಲಾಗೆ
ಹ್ಞೂ
ನೋವಾಗುತ್ತೆ. ನೋವು ನೋವಾಗಲ್ಲ ಅಂದರೆ ನೋವು ಆಗುತ್ತೆ, ನೋವಾಗ್ದಂಗೆ ನಿದ್ದೆ ಬರಂಗೆ
ನಿದ್ದೆ ಬರೋಂಗೆ ಮಾ ಇಂಜೆಕ್ಷನ್ ಕೊಟ್ಬಿಟ್ಟು ಮಾಡ್ತೀವಿ, ಏನು ಭಯ ಪಡಬೇಡ ಅಂತ ಎಲ್ಲ ಹೇಳ್ಬಿಟ್ಟು ಕಳಿಸಿದ್ರು.
ಮಾಡಿಸ್ಬಿಟ್ಟು
ಮತ್ತೆ ನಾಳೆ ಹೋಗ್ಬೇಕು, ಮತ್ತೆ ನಾಡ್ದು ಹೋಗ್ಬೇಕು. ಬರೀ ಇದೇ ಆಗ್ಬಿಟ್ಟೈತೆ ತಿರ್ಗದೆ.
ಹೋಯ್ತಲ್ಲೇ ದಿನಕ್ಕೆ ಐನೂರು ರೂಪಾಯಿ ಖರ್ಚು, ಬರೀ ಅಂದರೆ ಆಟೋದ ಚಾರ್ಜು.
ಹ್ಞೂ ಖರ್ಚು ಹೆಂಗಾರ ಆಗಲಿ. ಹ್ಞೂ ಸೊ ಆರಾಮಾಗಿ ಹುಷಾರಾದರೆ ಸಾಕಲ್ವಾ? ನೋವು ತಿನ್ನೋದು ಹಿಂಸೆ, ಡೈಲಿ ನೋವು ತಿನ್ನೋದು ಉರಿತಾ ಇರುತ್ತೆ ತಾನೆ ಯಾವಾಗ್ಲೂ.
ಹ್ಞೂ ಉರಿತಾ ಇರುತ್ತೆ, ನೋವ್ತಾ ಇರುತ್ತೆ.
ಹ್ಞೂ
ಏನು ಮಾಡೋಣ ಹೇಳಿ, ಬಂದ್ಬಿಟ್ಟಿದ್ದಾರೆ ಮನೆಯೊಳಗ ನನಗೆ.
ಕಡ್ಡಿ ಪುಡಿ ತಿಂದು ಅದಕ್ಕೆ ಪ್ರತಿಯೊಂದು ಡಾಕ್ಟ್ರ್ ಕೇಳ್ತಾರೆ, ಕಡ್ಡಿ ಪುಡಿ ತಿಂತಿದ್ದಾ?
ಕಡ್ಡಿ ಪುಡಿ ತಿಂದಿರಕ್ಕೆ ಬಂದಿಲ್ಲ ಅದು.
ಹ್ಞೂ
ಆ ಕಡ್ಡಿ ಪುಡಿ ತಿಂದಿದ್ರೆ, ಅದಕ್ಕೆ ಬಂದಿದ್ರೆ ಇಷ್ಟೊತ್ತಿಗೆ ಅದು ತಿರ್ಕೊಂಡೇ ಬಿಟ್ಟಿರೋದು ಕ್ಯಾನ್ಸರ್ಗೆ.
ಹಾಂ ಹ್ಞೂ
ಯಾಕೆ ಗೊತ್ತಾ? ಅದು ಇವತ್ತೇನು ಹೊಸ್ದಾಗಿಲ್ಲ, ನಾನು ಡಾಕ್ಟ್ರ್ ಹತ್ರ ಸುಳ್ಳು ಹೇಳಿದ್ದೀನಿ ಮೂರು ತಿಂಗಳು ಅಷ್ಟೇ ಅಂತ.
ಹಾಂ ಮೂರು ತಿಂಗಳು ಅಂತನಾ?
ನೋವಾಗಿರೋದು ಮೂರು ತಿಂಗಳಿಂದ ಅಂತ ಹೇಳಿದ್ದೀನಿ.
ಹ್ಞೂ
ಅದು ನಾನು ಕಾಣಿಸ್ಕೊಂಡಿದ್ದು ವರ್ಷದ ಮೇಲೆ ಒಂದೂವರೆ ವರ್ಷನೇ ಆಗೈತಿ.
ಅವಾಗಿಂದನೂ ಆಯ್ತಾ?
ಹ್ಞೂ, ಕಾವಿನ ಮದುವೆಗಿನ್ನ ಮುಂಚೆಯಿಂದಲೂ ಇತ್ತು.
ಹ್ಞೂ
ಅಯ್ಯೋ,
ಕಾವ್ಯಕ್ಕನ್ ಮದ್ವೆ ಆಗಿ ಒಂದ್ ವರ್ಷ ಆಯ್ತು.
ಹ್ಞೂ ಅವ ನೀನು ಅವಾಗಲೇ ತೋರ್ಸ್ಕೋಬೇಕು ತಾನೆ ನೀನು?
ಅದಕ್ಕಿಂತ ಮುಂಚೆ ಇತ್ತು. ಅವಾಗೇನು ಏನು ಅಂದ್ಕೊಂಡು ಯಾರಿಗೆ ತೋರಿಸು ಹೇಳಿದ್ರು ಉಷ್ಣಕ್ಕೆ ಉಷ್ಣಕ್ಕೆ ಆ ಮಾ ಬಾಯಿ ಬಟ್ಟೆ ಸೊಪ್ಪು ತಿನ್ನು, ಆ ಮಾತ್ರೆ ಕುಡಿ, ಈ ಮಾತ್ರೆ ಕುಡಿ.
ಹ್ಞೂ ಹ್ಞೂ
ಮಾತ್ರೆ ಕುಡಿಯೋಂಥ ಲೆಕ್ಕನೇ ಇಲ್ಲ.
ಏನೇನ್ ಔಷಧಿ ಮಾಡ್ಕೊಂಡಿದ್ದೆ ಅದಕ್ಕೆ ನೋವಾಗಿ ಗುಳ್ಳೆ ಆಗಿರಕ್ಕೆ?
ಅದೇ ಬಾಯಿ ಬಸ್ಲೆ ಸೊಪ್ಪು, ಮೊಟ್ಟೆದು
ಬಾಯಿ ಬಟ್ಟೆ ಸೊಪ್ಪು
ಅಲ್ಲ, ಅಜ್ಜಿಂದೇ ಐತಲ್ಲ ಮನೇಲಿ ಏನೇನೋ ಮಾಡೋದಂತಂದು.
ಭಂಡಾರ. ಹ್ಞೂ ಈ ಪ್ರತಿಯೊಂದು ತಿಳ್ಕೊಂಡೈತೆ.
ಅದೆಲ್ಲ ಮಾಡ್ಕೊಂಡಿದ್ದೆ.
ಆಮೇಲೆ ಅವ್ದು ಯಾವುದು ನವರತ್ನ ತೈಲನೂ ತಿಕ್ಕೊಂಡ್ಬಿಟ್ಟೈತೆ ಅದಕ್ಕೆ, ಗಾಯಕ್ಕೆ ಕಮ್ಮಿ ಆಗುತ್ತೇನೋ ಅಂತ.
ಹ್ಞೂ, ಅದಕ್ಕೂ ಹಚ್ಕೊಂಬಿಟ್ಟಿದ್ದೀನಿ ಕಮ್ಮಿ ಆಗುತ್ತೆ ಅಂತ.
ಒಂದೊಂದು ಮಾಡ್ಕೊಂಡಿಲ್ಲ,
ಈ ಒಂದೊಂದು ಔಷಧಿ ಮಾಡ್ಕೊಂಡಿಲ್ಲ. ಕೋಳಿ ಮೊಟ್ಟೆ ಭಂಡಾರ ತಿಕ್ಕೋದು, ಇದು ಮಾಡ್ಕೊಳೋದು, ಬಾಯಿ ಬಟ್ಟೆ ಸೊಪ್ಪು ತಿನ್ನೋದು, ಮಸಪ್ಪು ಮಾಡ್ಕೊಂಡು ತಿನ್ನೋದು, ಒಂದೊಂದು ಏನೇನು ಏನೇನು ಹೇಳ್ತಾರೆ ಯಾರ್ಯಾರು
ಈ
ಅದೆಲ್ಲ ಮಾಡ್ಕೊಂಡಿಲ್ಲ.
ಎಂಥದೋ.
ಕಮ್ಮಿ ಆದರೂ ಪರವಾಗಿಲ್ಲ.
ಹಾಲು ಕುಡಿಕೆ ಸೊಪ್ಪು ಅಂತ ನಮ್ಮ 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 ಮಾವನ ಸೊಸೆ ತಂದು ಕೊಟ್ಟಳು. ಹುಡುಕಿ ಅದು ಪಾಪ ಎಲ್ಲೆಲ್ಲೋ ಬಾರೆ ಬುಗನ್ನೆಲ್ಲ ಸುತ್ತಿ ಸೊಪ್ಪು ಸೊಪ್ಪು ತಂದು ಕೊಡ್ತು.
ಹ್ಞೂ ಕಮ್ಮಿ ಆಗಲಿ ಅಂತ.
ಅದನ್ನು ಬೇಯಿಸ್ಕೊಂಡು ಕುಡಿ, ನೀರ ಮುಕ್ಕಳಿಸು ಬಾಯಿಗೆ ಅಂತ.
ಹ್ಞೂ
ಆ ಮುಕ್ಕಳಿಸಿದಾಗ ಐದು ನಿಮಿಷ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ತಲೆ ತಿರ್ಗಾ ನೋವಾಗೋದು. ಯಾವ ಮಾತ್ರೆ ನುಂಗಿದ್ರೂ ಮತ್ತೆ ನೋವಾಗೋದು.
ಕಮ್ಮಿ ಮಾತ್ರೆಗೆ ಇನ್ನೂ ಜಾಸ್ತಿ ನೋವು ಆಗುತ್ತೆ, ಯಾಕಂದ್ರೆ ಹೀಟ್ ಆಗುತ್ತಲ್ವಾ?
ಯಾವ ಜಾಸ್ತಿ. ನಾನೇನು ಮಾಡಿಬಿಟ್ಟೆ,
ಪೇಯ್ನ್ ಕಿಲ್ಲರ್ ತಗೊಂಡು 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 ಹಂಗೆ ತಳ್ಬಿಟ್ರು ಒಂದು ವರ್ಷ.
ಹ್ಞೂ, ಒಂದು ಇದು ಅಂದ್ಬಿಟ್ಟು ಉಷ್ಣ ಉಷ್ಣಕ್ಕೆ ಮಾತ್ರೆಗೆ ಹಿಂಗಾಗುತ್ತೆ ಅಂತ ಶುಗರ್ ಮಾತ್ರೆ ಒನ್ ಟೈಮ್ ಬಿಟ್ಟೇ ಬಿಟ್ಟೆ ನುಂಗದ.
ಹ್ಞೂ
ಅದೇ.
ಆಮೇಲೆ ಶುಗರ್ ಜಾಸ್ತಿ ಆಗ್ಬಿಡ್ತು.
ಹ್ಞೂ
ಆಮೇಲೆ ಮತ್ತೆ ತಿರ್ಗಾ ಚೆಕ್ ಮಾಡಿಸೋದಕ್ಕೆ ಮುನ್ನೂರು ನಾನ್ನೂರು ತನಕ ಹೋಗ್ಬಿಟ್ಟಿತ್ತು ಶುಗರ್.
ಹ್ಞೂ
ಮತ್ತು ಶುಗರ್ ಮಾತ್ರೆ
ಇವಾಗ ಶುಗರು ಕಂಟ್ರೋಲಿಗೆ ಬಂದಿದೆ, ಇನ್ನೂರೊಳಗಿದೆ. ಊಟಕ್ಕಿಂತ ಮುಂಚೆ ನೂರ ನಲ್ವತ್ತೇನೋ ಇದೆ, ಊಟ ಆದಮೇಲೆ ಇನ್ನು ನೂರ ತೊಂಬತ್ತಿದೆ.
ಮಾತ್ರೆ ಊಟ ಏನು ತಿಂತೀನಿ ಬರೀ ಮುದ್ದೆ. ನಾನು ಊರಲ್ಲಿ ಟೀ ಕುಡಿವೆ, ಕಾಫಿ ಕುಡಿವೆ, ರಾಗಿ ಗಂಜಿ ಕುಡಿವೆ, ಕುಡಿದಿಲ್ಲ ಈಗ.
ರಾಗಿ ಮುದ್ದೆ ತಿಂತಾ ಇದ್ವಿ.
ಈಗೇನು ಅಷ್ಟೇ ಟೀ ಕುಡಿವೆ, ಕಾಫಿ ಕುಡಿವೆ. ನಮ್ಮನೇಲಿ ಸುಮಾರು ಜನ ಬರ್ತಾ ಇರ್ತಾರೆ.
ಅವಾಗೆಲ್ಲ ಕುಡಿಯುವಾ?
ಕಾಫಿ ಕಾಸು ಕೊಡ್ತಾ ಇರೋ ಕಾಸರು ಕೊಡ್ತಾ ಇರೋರು ಕುಡಿತಾ ಇರಿ.
ಹ್ಞೂ
ಕಾಫಿ ನಂಗೆ ಇಷ್ಟ ಅಂತ ಕುಡಿವೆ, ಟೀನೂ ಕುಡಿವೆ.
ಹ್ಞೂ
ಆಮೇಲೆ ಎಂಥದ್ದು ಆಯಿಂಟ್ಮೆಂಟು ಅಂತ ನಮ್ಮ ಹುಡುಗ ಇವನೇ ತಗೊಂಬಂದು ಕೊಟ್ಟಿದ್ದ,
ನಮಗೇನು ಗೊತ್ತು ಗೈಸ್, ಇಷ್ಟು ದಪ್ಪ ಆಗೈತೆ ಅನ್ನೋದು ಗೊತ್ತಿಲ್ಲ ನಮಗೆ. ಬಾಯಿ ಗುಳ್ಳೆ ಆಗೈತೆನೋ ಅಂದ್ಬಿಟ್ಟು.
ವೀಟ್ಗೆ ಅಂದ್ಬಿಟ್ಟು ತಂದು ಕೊಟ್ಟ.
ಹಾಂ, ನಾನು ತಂದ್ಕೊಟ್ಟಿರೋದು ಇದು ಹೋದ ವರ್ಷ ಊರಿಗೆ ಹೋಗಿದ್ನಲ್ಲ ಅವಾಗ ತಂದು ಕೊಟ್ಟಿರೋದು.
ಅದನ್ನು ಹಚ್ಕೊಂಡಾಗ ಸ್ವಲ್ಪ
ನಮಗೆ ಅವಾಗ ಅಜ್ಜಿ ತೋರಿಸೂ ಇಲ್ಲ ಈ ಥರ ಇಷ್ಟು ದಪ್ಪ ಆಗೈತೆ ಅಂತವ.
ಆರಾಮಾಗೋದು ಸ್ವಲ್ಪ.
ತೋರಿಸಿದ್ರೆ ನಾವೇನು ತೋರಿಸು ಡಾಕ್ಟರ್.
ಬಾಯಿಗುಳ್ಳೆ ಕಣೋ ಬಾಯಿಗುಳ್ಳೆ ಕಣೋ ಅಂತ ಹೇಳಿದ್ದಕ್ಕೆ ಆಯಿಂಟ್ಮೆಂಟ್ ತಂದು ಕೊಟ್ಟ.
ಹಾಂ
ಆಮೇಲೆ ಅದನ್ನು ಸುಮಾರು ತರ್ಸ್ಕೊಂಡು ತಿಕ್ಕಿದ್ದೀನಿ. ಅವ್ನು ತಂದು ಕೊಟ್ಮೇಲೆ ಕಮ್ಮಿನೇ ಆಗಿಲ್ಲ. ಎಂಥೋ ಮಾತ್ರೆ ತಂದು ಕೊಟ್ಟಿದ್ದ, ಅವನು ಸುಮಾರು ತರ್ಸ್ಕೊಂಡು ನುಂಗಿದ್ದೀನಿ, ಕಮ್ಮಿನೇ ಆಗಲಿಲ್ಲ. ಆಮೇಲೆ ಡಾ ನುಗ್ಗೇಳಿಲಿ ಎರಡು ಡಾಕ್ಟ್ರಿಗೆ ತೋರಿಸ್ದೆ.
ಹ್ಞೂ
ಎರಡು ಡಾಕ್ಟ್ರೂ ಏನು ಹೇಳಿ ಅವರು ಟಾನಿಕ್ಕು ಮಾತ್ರೆ ಅವೆಂತೆಂತ ಅವ್ರು ಅವರು ಕೊಟ್ಟರು, ಅವನು ನುಂಗೋದು, ಟಾನಿಕ್ನು ಕುಡಿದೆ, ಮಾತ್ರೆನೂ ನುಂಗಿದೆ, ಕಮ್ಮಿ ಆಗಲೇ ಇಲ್ಲ. ಆಮೇಲೆ ಇನ್ನೊಂದು ಡಾಕ್ಟ್ರ್ ತಕ್ಕ ಹೋದೆ, ಬೇರೆ ಡಾಕ್ಟರ್ ಸ್ವಲ್ಪ ಪ್ರೈವೇಟ್ಗೆ ಹೋದೆ.
ಹ್ಞೂ
ಅವ್ರೇನು ಮಾಡಿದ್ರು, ಇದು ಯಮ್ಮ ನೋಡಿ ಇದೇ ಕೆಲಸ ಯಪ್ಪ ಹಿಂಗೈತೆ ಅಂದ್ಬಿಟ್ಟು ನೋಡಲೇ, ಅದೇನು ಮಾಡಲೇ ಇಲ್ಲ, ಏನು ಹೇಳಲೂ ಇಲ್ಲ. ಫಸ್ಟ್ ಹೋಗಿ ಹಾಸನಕ್ಕೆ ಹೋಗಿ ಚೆಕಪ್ ಮಾಡಿಸ್ಕೊಂಬ ಅಂದರು. ಹಂಗಂತೇಳಿ ಬರ್ಕೊಟ್ರು.
ಅದಕ್ಕೆ ನಾನು ತೋರಿಸ್ಬೇಕಾದ್ರೆ ಒಂದು ಒಳ್ಳೆ ಡಾಕ್ಟ್ರಿಗೆ ತೋರಿಸ್ಬೇಕು. ಅವರಾದರೆ ನೀನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾ ಇರುವೆ.
ಹಾಂ, ಅವರು ಇವ್ರು ಅವ್ರು ಗೌರ್ಮೆಂಟವ್ರು ಈ ಥರ ಹೇಳಿದರೆ ನಾನು ಅವಾಗಲೇ ಹೋಗಿವ್ನೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇವ್ರಿಗೆ ತೋರಿಸ್ದೆ, ಇವರು ಹಾಸನಕ್ಕೆ ಬರ್ಕೊಟ್ರು, ಹಾಸನಕ್ಕೆ ಹೋದ್ರು. ಅಲ್ಲಿ ಹಾಕೊಂಡು ಸೂಜಿ ಹಾಕೊಂಡು ಮೂರು ಸತಿ ಸೂಜಿ ಚುಚ್ಚಿ ಚುಚ್ಚಿ ರಕ್ತ ತಗೊಂಡ್ರು. ಅದಷ್ಟು ದಿವಸ ನೋವಾಯಿತು. ಆಮೇಲೆ ಮತ್ತೆ ರಿಪೋರ್ಟ್ ಅವ್ರು ಕೊಟ್ಟರು, ಏನಿಲ್ಲ ಅಂತ. ಈಗ ನಮ್ಮ ಹುಡುಗರೇ ಸುಳ್ಳು ಹೇಳೋದು ನನಗೆ ಎದ್ರಕೋತಾರೆ ಅಂತ ಏನೋ ಗೊತ್ತಿಲ್ಲ. ನನ್ನ ಮೊಮ್ಮಗಳು ನೋಡಿ ಇವ್ರ ತಂಗಿ ಇವ್ರ ತಂಗಿ ಅವಳು ಏನಿಲ್ಲ ಅನ್ಕಣೋ, ಏನೂ ಇಲ್ಲ ಅನ್ಕಣೋ ಅಂತ ಬಂದು ಹೇಳಿದ್ರು. ಪರವಾಗಿಲ್ಲ, ನಂಗೆ ನೋವೇ ಕಮ್ಮಿ ಆದಂಗೆ ಆಗ್ಬಿಡ್ತು ಅವಾಗ ಅದೊಂದೇಟಿಗೆ. ಆಮೇಲೆ ಆ ರಿಪೋರ್ಟ್ ತಗೊಂಡು ಹೋದ್ರು ತೋರ್ಸೋಕ್ಕೆ ಡಾಕ್ಟ್ರಿಗೆ. ಹೋದ್ ಭಾನುವಾರ ಕೇಳ್ತಿರ್ತದೆ, ಅವ ಎಮ್ಮೆ ಇರಲಿಲ್ಲ, ಡಾಕ್ಟ್ರ್ ಇದ್ರು ಅವ್ರ ಗಂಡ. ಅವ್ರು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಆಗಿದ್ದಾರೆ ಚನ್ನರಾಯಪಟ್ಟಣದಲ್ಲಿ. ಅವ್ರು ನೋಡ್ಬಿಟ್ಟು, ಇಲ್ಲ ಇದು ಒಂದು ಸರಿ ಬೆಂಗ್ಳೂರಿಗೆ ಹೋಗಿ ಚೆಕಪ್ ಮಾಡಿಸ್ಕೊಂಬನ್ನಿ, ಹಾಸನಕ್ಕೆ ಯಾಕೆ ಯಾಕೆ ಹೋಗಿದ್ರಿ ಅಂತ ಅವರು. ನನಗೆ ಬೆಂಗಳೂರು ಕಿದ್ವಾಯಿ ಅಂದರೆ ಭಯನೇ. ನಾನು ಹಿಂದೊಂದು ಸರಿ ನೋಡಿದ್ದೆ, ಆದರೆ ಈ ಥರ ಅಲ್ಲ, ಸುಮಾರು ವರ್ಷದಿಂದ ಈಚೆ ಆಚೆಗೆ ನೋಡಿದ್ದೆ.
ಯಾಕೆ? ಯಾವಾಗ ನೋಡಿದ್ದೆ? ಹ್ಞೂ ಇವರ ಗಂಡಂಗೆ ಒಂದ್ಸಲ ಕಫದಲ್ಲಿ ನೀಲಿ ಕಲರ್ ಬರ್ತಾಯಿದೆ ಅಂತ ಚೆಕ್ ಮಾಡ್ಸೋಕ್ಕೆ ಕಿದ್ವಾಯಿ ಹಾಸ್ಪಿಟ್ಲಿಗೆ ಒಂದ್ಸಲ ಅಡ್ಮಿಟ್ ಮಾಡ್ಕೊಂಡಿದ್ರು ನಮ್ಮ ಅಜ್ಜಿನೇ.
ಹ್ಞೂ,
ನಾವು ಹುಟ್ಟಕ್ಕೆ ಮುಂಚೆ, ನಮ್ಮಮ್ಮ ಹುಟ್ಟಕ್ಕೆ ಮುಂಚೆನೇ.
ನಮ್ಮ ಅಮ್ಮ ಹುಟ್ಟಿದ್ಲು.
ಹಾಂ, ಆ ಟೈಮಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ರು.
ನಮ್ಮ ಯಜಮಾನರನ್ನ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದೆ.
ಮೂರು ತಿಂಗಳು ಇದ್ದಲ್ವಾ?
ಹ್ಞೂ, ಮೂರು ತಿಂಗಳಿದ್ದಕ್ಕೆ ಮೂರು ತಿಂಗಳು ಹದಿನೈದು ದಿವ್ಸಕ್ಕೊಂದೊಂದು ಚೆಕಪ್ ಹೊರಗಡೆ ಕಳ್ಸೋದು.
ಹ್ಞೂ ಅವಾಗ ಮುಂಚೆ ಎಲ್ಲ ಅದೇ ಹಾಸ್ಪಿಟ್ಲಲ್ಲಿ ಇರಲಿಲ್ಲ.
ನನ್ನ ತಮ್ಮದಿರು ಬಂದು, ನನ್ನ ತಮ್ಮದಿರು ಇದ್ರು ಇಲ್ಲಿ ಇಬ್ಬರೂ ಇಬ್ಬರು ತಮ್ಮದಿರೂ ಎಲ್ಲ ನೋಡಿ ನೋಡಿ ಚೆಕಪ್ ಮಾಡಿಸಿ ಸೇರಿಸಿದ್ದು ಅವರೇ.
ಹ್ಞೂ ಅವಾಗ
ನನ್ನ ತಮ್ಮದಿರೇ ಅವರೇ ಹದಿನೈದು ದಿವ್ಸಕ್ಕೊಂದೊಂದು ಸರಿ ತಲೆ ಚೆಕ್ ಮಾಡಿಸ್ಕೊಂಬರೋದು. ನನ್ನ ತಮ್ಮ ಇನ್ನೊಬ್ಬ ತಮ್ಮ ಊಟ ತಂದು ಕೊಡೋನು, ಡೈಲಿ ಊಟ ತಂದು ಕೊಡೋನು ನನಗೆ. ಒಬ್ಬ ತಮ್ಮ ತೋರಿಸಿ ಚೆಕ್ ಮಾಡಿಸ್ಕೊಂಬಂದರು. ಎಲ್ಲ ಮಾಡಿದ್ರು. ಮೂರು ತಿಂಗಳವರೆಗೂ ಚೆಕ್ ಮಾಡಿಸ್ತು. ಮಾಡಿಸ್ಬಿಟ್ಟ ಮೇಲೆ ನಾರ್ಮಲ್ ಏನಿಲ್ಲ ಅಂತ ಕಳ್ಸಿದ್ರು.
ಏನಿಲ್ಲ ಅಂದರು. ಹಂಗೆ ನಮ್ಮ ಅಜ್ಜಿಗೂ ಹೇಳ್ತಾರೆ ಅಂತ
ನಾನು ಅನ್ಕೊಂಡಿದ್ದೆ ನನಗೂ ಹಿಂಗೆ ಚೆಕ್ ಮಾಡ್ತಾರೆ, ಎಲ್ಲ ನಾರ್ಮಲ್ಲು ಮೆಡಿಸಿನ್ ಕೊಡ್ತೀನಿ ಅಂತ ಹೇಳ್ತಾರೆ ಅನ್ಕೊಂಡು ಧೈರ್ಯ ಮಾಡ್ಕೊಂಡಿದ್ದೆ.
ಮಾಡಿಬಿಟ್ಟು
ಇವತ್ತ ಮಾಡಲೇಬೇಕು ಚಿಕ್ಕದಾಗಿ, ಅದು ಮುಂದಕ್ಕೆ ತೊಂದರೆ ಆಗುತ್ತೆ ಇದ್ದರೆ, ಗುಳ್ಳೆ ಹಂಗೆ ಇದ್ದರೆ ಮುಂದಕ್ಕೆ ತೊಂದರೆ ಆಗುತ್ತೆ, ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಿದ್ರು. ಈಗ ಒಪ್ಕೋಬೇಕಾ ಬೇಡವೋ? ಒಪ್ಕೋಬೇಕಲ್ವ? ಒಪ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಜಾಸ್ತಿ ಆದರೆ ಮತ್ತೆ ಬರುತ್ತೆ.
ನೋಡಿ ಗೈಸ್, ಜೇನುಹುಳ ಯಾಕೋ ಬರ್ತಾ ಇದ್ದಾವೆ ನಮ್ಮ ಮನೆಗೆ, ಒಂದರಿಂದ ಒಂದು ಒಂದರಿಂದ ಒಂದು. ಇದು ಮೂರನೇ ಜೇನು ಬಂದಿತ್ತು.
ಏನ್ ಮಾಡ್ತಾ ಇದ್ದೀರಾ?
ಹ್ಞೂ ಸತ್ತೋಗೈತೆ,
ಬೇಡ ರೀ, ಬೇಡ.
ಸತ್ತೋಗೈತೆ. ನನಗೆ ಮಾತ್ರ ಕಚ್ಚಬೇಡ, ನಮ್ ನವಿ ಕಚ್ಚು ಪ್ಲೀಸ್. ಜೇನುಹುಳ ನನಗೆ ಮಾತ್ರ ಕಚ್ಚಬೇಡ.
ಒಳ್ಳೆ ಜಿರ್ಲೆ ಇದ್ದಂಗ ಐತದೊಳೆ. ಜಿರ್ಲೆ ಹಿಡ್ಕೊಂಡ್ ಜೇನ್ ಅಂತಿದ್ರೇನ್ರಿ?
ಜಿರ್ಲೆನೆ ಗುರು, ತೋಲ ಜೇನು.
ಜಿ- ಜೇನ
ಫೋಕಸ್ ಮಾಡ್ತಾ ಇದೀನಿ, ಕಾಣಿಸ್ತಿಲ್ಲ. ಹಿಂದ್ಗಡೆ ನೋಡಿ ಬಾಲ ಇದೆಯಲ್ಲ, ಅಲ್ಲೇ ಇರುತ್ತೆ ಅದ್ರದ್ದು ಮುಳ್ಳು. ಅದು ನಮಗೆ ಕಚ್ಚಿದ್ರೆ ಅದು ಸತ್ತೋಗುತ್ತೆ ಅದು.
ಹೌದಾ? ನಮ್ ನಮಗ್ ಕಚ್ಚಿದ್ರೆ ಸತ್ತೋಗುತ್ತೆ.
ಹಾಂ, ಜೀವ ಇರಲ್ಲ ಅದಕ್ಕೆ.
ಅ- ಅದ್ ಅಂತ ಸಂಪತ್ತಿಗೆ ಕಚ್ಬೇಕದು ಬದುಕಿರ್ಬೇಕಂತ
ಅದು ಇರೋದೇ ಹಂಗೆ, ಇನ್ನೊಬ್ರನ್ನ ಸಾಯಿಸ್ಬಿಟ್ಟು ಅಲ್ಲ ಇನ್ನೊಬ್ರನ್ನ ಕಚ್ಬಿಟ್ಟು ಅದು ಸತ್ತೋಗೋದು ಅಂತ.
ಅದು ಸಾಯೋದು.
ಸೊ ಬನ್ನಿ ಇದನ್ನ ಆಚೆ ಕಡೆ ಬಿಡೋಣ. ಜೇನುಹುಳ ಮನೆಗೆ ಬಂದರೆ ಒಳ್ಳೇದು ಅಂತಾರೆ. ಸೊ ಒಳ್ಳೇದ ಕೆಟ್ಟದ ಕಮೆಂಟ್ ಹಾಕಿ ಗೈಸ್. ಸದ್ಯಕ್ಕೆ ನಮ್ಮ ಮನೆಗೆ ವಾ ಭಯ ಆಗೋಯ್ತು ಕಚ್ಬಿಡುತ್ತೆ ಅಂತ. ಅದು ಸತ್ತಿಲ್ಲ, ಇನ್ನೂ ಜೀವ ಆಡ್ತಿತ್ತು, ಅದಕ್ಕೆ ಕೆಳಗೆ ಬಿಸಾಕ್ತು ನೋಡಿ.
ಒಂದ್ ಆನೆ ಬಿಸಾಕಿದ್ರು ತಗೊಂಡೋಗಿ.
ಮೂರು ಇದು ಸೇರಿ ಮೂರನೇದು ಆಚೆ ಬಿಸಾಕಿರೋದು.
ಮೂರನೇದಾ?
ಹ್ಮ್ ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡಿದ್ರೆ ಬರಲ್ಲ ಒಳಗಡೆಗೆ.
ಅದೇ ಯಾವತ್ತು ಬಿಡೋದು, ಇವತ್ತು ಯಾಕೆ?
ಏನೋ ಒಳ್ಳೇದು, ಒಳ್ಳೆ ಸಂದೇಶ ಕೊಡೋಕೆ ಬಂದೈತೆ ಅನ್ಸುತ್ತೆ. ನೋಡಿ ಗೈಸ್, ಅವಳ ಅಜ್ಜಿ ಜೊತೆ ಮಾತಾಡ್ತೀನಿ, ಹಂಗೆ ಕಟ್ಟಾಗೋಯ್ತು, ಚಾರ್ಜ್ ಇರಲಿಲ್ಲ. ಇವಾಗ ಸ್ವಲ್ಪ ಚಾರ್ಜ್ ಹಾಕೊಂಡು ಬಂದಿದ್ದೀನಿ. ಸೊ ಹಾಗೆ ನಮ್ಮ ಅಜ್ಜಿಗೆ ತುಂಬ ಜನ ಧೈರ್ಯ ತುಂಬಿದ್ದೀರಾ. ನಿನಗೆ ತುಂಬ ಜನ ಕಮೆಂಟ್ ಹಾಕಿದ್ದಾರೆ, ಅಜ್ಜಿ ಬೇಗ ಹುಷಾರಾಗಲಿ, ಅಜ್ಜಿ ಬೇಗ ಹುಷಾರಾಗಲಿ ಅಂತ. ಪಾಪ ಅಜ್ಜಿನ ಕಷ್ಟ ನೋಡೋಕ್ಕಾಗದೆ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಅಜ್ಜಿ ಬೇಗ ಹುಷಾರಾಗಲಿ ಅಂತ ಕಮೆಂಟ್ ಹಾಕಿದ್ದಾರೆ. ಅವರೆಲ್ಲರಿಗೂ ನನ್ನ ನಮ್ಮ ಅಜ್ಜಿ ಕಡೆಯಿಂದ ನನ್ನ ಕಡೆಯಿಂದ thank you. So ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತೀನಿ ಗೈಸ್. ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ನಿಮಗೆ ವೀಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗೋಣ ಸಬ್ಸ್ಕ್ರೈಬ್ ಮಾಡಿ. Bye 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 bye
Bye bye
ಬಾಯ್
Khushi bye,
ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಬಾಯ್.
Divi bye, Navi bye, bye bye.
bye bye.